Hello guys, welcome back to my YouTube channel. So ಇವತ್ತು ಗಣೇಶ ಹಬ್ಬದ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ನಾವು ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ. ಸೊ ಇವತ್ತೇನೇನು ಮಾಡ್ತೀವಿ ಅಂತ ತೋರ್ಸೋಣ ಅಂತ ಹೇಳಿ ವ್ಲಾಗ್ ಮಾಡ್ತಾ ಇರೋದು. ಸೊ ಬನ್ನಿ.
ಸೊ ರೆಡಿಯಾಗಿ ನಮ್ಮ ಮೊದಲನೇ ಅಕ್ಕನ ಕರ್ಕೊಂಡು ಬರೋಕ್ಕೆ ಅಂತ ಅವ್ರ ಊರಿಗೆ ಹೋಗ್ತಾ ಇದ್ವಿ. ಸೊ ಬಾಗ್ನ ಕೊಟ್ಟು ನಮ್ಮ ಅಕ್ಕನ ಕರ್ಕೊಂಡು ಬರೋಣ.
ಹಾಯ್, ಇವಾಗ ಬಂದ್ವಿ.
ಸೊ ನಮ್ಮ ಅಕ್ಕಂಗೆ ಬಾಗ್ನ ಕೊಡ್ತಾ ಇದ್ದೀನಿ.
ಏನೋ ನಿನಗೆ ಬೋನ ಬರ್ತಾ ಇಲ್ವಾ, ಬೋನ ಬರ್ತಾ ಇಲ್ವಾ ಬೆಳಗ್ಗೆಯಿಂದ?
ನೈಟ್ ಸರ್ವಿಸ್ ಮಾಡಿದ್ನಲ್ಲ, ಇವತ್ತು ನೈಟ್ ಸರ್ವಿಸ್. ಮೈಸೂರಿಂದ ಬೆಂಗಳೂರು, ಬೆಂಗಳೂರಿಂದ ನಾಪೋಕ್ಲು, ಮಡಿಕೇರಿ, ಮಡಿಕೇರಿಯಿಂದ ಮೈಸೂರು. ಅಲ್ಲಿ ಹತ್ತು ಗಂಟೆ ಹತ್ತು ಮುಕ್ಕಾಲಿಗೆ ಬೆಂಗಳೂರು ಬಿಡ್ತೀವಿ. ಹತ್ತು ಮುಕ್ಕಾಲು.
ಸೊ ಬಾಗ್ನ ಕೊಟ್ಟು ಊಟ ಮಾಡ್ಕೊಂಡು ಊರಿಗೆ ಹೊರಟ್ವಿ. ಸೊ ಗೌರಿ ಹಬ್ಬ ಇದ್ದು ಅಂದ್ರೇ ಆಬ್ವಿಯಸ್ಲಿ ಬ್ಯಾಂಗಲ್ಸ್ ತೋರಿಸೋದು ಎಲ್ಲರಿಗೂ. ಸೊ ಅಮ್ಮಂದಿರಿಗೆ, ಅಕ್ಕಂದಿರಿಗೆ ಎಲ್ಲರಿಗೂ ಬ್ಯಾಂಗಲ್ಸ್ ತೋರಿಸ್ತಾ ಇದ್ವಿ. ಸೊ ಮನೆ ಹತ್ರನೇ ಬರ್ತಾರೆ. ಹಳ್ಳಿಗಳಲ್ಲೆಲ್ಲ ಬಳೆ ತೋರಿಸೋದೆಲ್ಲ ಗೊತ್ತಿರುತ್ತೆ, ಮನೆ ಹತ್ರನೇ ಬಂದು ತೋರಿಸ್ತಾರೆ. ಅಪರೂಪಕ್ಕೆ ಎಲ್ಲರೂ ಒಂದೊಂದು ಡಜನ್ ಬಳೆ ತೋರಿಸ್ಕೊತಾ ಇದ್ದಾರೆ.
ಎಷ್ಟಾಕೈದ್ರಿ?
ಒಂದೊಂದು ಡಜನು.
ಒಂದೊಂದು ಡಜನ್ ಒಂದೊಂದು ಕೈಗೆ.
ನಾನ್ ಕೊಡ್ತೀನಿ, ನನ್ ಕಡೆ ಹಾಕಿ ಹಾಕಿ, ಏನಾಗಲ್ಲ.
ಬೇಡ ಕಣಮ್ಮ.
ಹಾಕಿ ಹಾಕಿ, ಚೆನ್ನಾಗ್ ಸುಮ್ನೆ ಹಾಕ್ಸ್ಕೊ.
ಆ ಬಿಚ್ಚಿಡಬೋದು ಗಟ್ಟಕ್ಕೆ.
ಅವೇನ ಅವೇನು ಮುದುಕರು ಬಳೆ ಹೆಂಗವಪ್ಪ, ಇವೇನು ಚೆನ್ನಾಗಿದೆ.
ಆ ತರದಲ್ಲಿ ದಡ ಅಮ್ಮ, ಈಗ ಗಾಜು ಬಳೆ ಚೆನ್ನಾಗಿ ಎಲ್ಲ ಹಾಕೊಳ್ಳೋದು ಜಾಸ್ತಿ ಈಗ.
ಏನಂತೆ?
ಕಟಿಂಗ್ ಅಂದ್ರೆ ಮಾಮೂಲಿ ಪ್ಲೈನ್ ಬಳೆಗಿದ್ರೆ ಇನ್ನೂ ಚೆನ್ನಾಗವು.
ಅವು ಚ
ಅಂದ್ರೆ ಈ ತರನೇ.
ಶೈನಿಂಗ್ ಬಳೆ, ಶೈನಿಂಗ್ ಬಳೆ ಬರ್ತಾವಲ್ಲ.
ಹ್ಮ್ ಅವನೇ ಹೆಸರು ಅವೇ ಉಂಡದೇನ.
ಚಿನ್ನಿ, ಮಿಟ್ಟಿ ಮುಟ್ಬೇಡ ಚಿನ್ನಿ ಅಂತ ಕೊಳೆತದ.
ಕರಿ ಬಳೆ ಹಾಕಿ ನಾಕ್ ನಾಕ.
ಸೊ ಇವಾಗ ನಾವು ಬೆಟ್ಟದಪುರಕ್ಕೆ ಹೋಗ್ತಾ ಇದ್ದೀವಿ. ಸೊ ಹಾಗೆ ಟೆಂಪಲ್ಲಿಗೆ ಬೆಟ್ಟ ನೋಡ್ಕೊಬರೋಣ ಅಂಥೇಳಿ.
ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಚಾಕ್ಲೇಟ್ ಕಣ್ಣೆಲ್ಲ ಕೊಡುತ್ತು ಲಗೋರಿ. ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ ಹೊಡುತ್ತೆ ನಗಾರಿ, ಫೀಲಿಂಗ್ ದೂರಿ.
ಸೊ ನಾವೆಲ್ಲ ಬ್ಯಾಂಗಲ್ಸ್ ತೊಟ್ಟಿದ್ರಿಂದ ಸಾಂಗಿಗೆ ಸಿಂಕ್ ಆಗ್ತಿತ್ತು ಅಂತೆಲ್ಲ ಹೇಳಿ ಡ್ಯಾನ್ಸ್ ಮಾಡಿಕೊಂಡು ಹೊರಟ್ವಿ. ಸೊ ಫೈನಲಿ ರೀಚ್ ಆದ್ವಿ ಸೊ ಲೊಕೇಶನ್ನಿಗೆ. ಸೊ ಪ್ಲೇಸ್ ಅಂತೂ ಸಖತ್ತಾಗಿತ್ತು. ವೆದರ್ ಅಂದರೆ ಈ ನಾವು ಈವ್ನಿಂಗ್ ಟೈಮ್ ಹೋಗಿದ್ರಿಂದ ವೆದರ್ ಅಂತೂ ತುಂಬಾ ಚೆನ್ನಾಗಿತ್ತು. So around five o'clock ಆಗಿತ್ತು.
ಸೊ ನಾವು ಬೆಟ್ಟದಪುರ ಬೆಟ್ಟಕ್ಕೆ ಬಂದಿದ್ದೀವಿ. ಸೊ ಇದು ನಿಯರ್ ಬೈ ನಮ್ಮೂರಿಗೆಲ್ಲ ಹತ್ತಿರ. ಸೊ ಇಲ್ಲಿ ತ್ರೀ ತೌಸಂಡ್ ಎಬೋ ಅಂದರೆ three thousand five hundred above ಮೆಟ್ಲುಗಳಿದೆ. So ಅಷ್ಟೆಲ್ಲ ಈಗ ಸದ್ಯಕ್ಕೆ ಹತ್ತಕ್ಕಾಗಲ್ಲ. ಸೊ ಇಲ್ಲೇ ನಿಯರ್ ಬ್ಯಾಕ್ಗ್ರೌಂಡೆಲ್ಲ ನೋಡಿಕೊಂಡು, ಸೊ ವೆದರ್ ಅಂತೂ ಸಕ್ಕತ್ತಾಗಿದೆ. ಈವ್ನಿಂಗ್ ಟೈಮ್ ಬಂದಿರೋದು, ಆಲ್ಮೋಸ್ಟ್ ಫೈವ್ ಓ ಕ್ಲಾಕ್ ಮೇಲಾಗಿದೆ. ಸೊ ವೆದರ್ ಈ ಥರ ಇದೆ, ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಸೊ ನಮ್ಮ ಜೊತೆ ಇದ್ದಾರೆ ನಮ್ಮ ಸುಷ್ಮಾ ಅವರು, ನಮ್ಮ ರಶ್ಮಿ ಅವರು. ಇವರಂತೂ ಕರೀಲಿಲ್ಲ ಅಂದ್ರೂ ಕ್ಯಾಮ್ರಾಗೆ ಬರ್ತಾರೆ. ಸೊ ನಾವು ಹೊರಡ್ತಾ ಇದ್ದೀವಿ, ಟೈಮ್ ಆಯಿತು. ಟೈಮ್ ಬಂದು ಐದು ಐವತ್ತೆರಡು. ಸೊ ಇನ್ನೂ ಕತ್ಲೇನೆ ಆಗಿಲ್ಲ. ಇವಾಗೆಲ್ಲ ಎಂಟು ಗಂಟೆ ಆದರೂ ಕತ್ಲೇನೆ ಕತ್ಲೇನೆ ಆಗಲ್ಲ.
ಅದು ಹೋಗ್ಕೊಳ್ತೇನೆ ಹೋಗ್ಬಿಟ್ಟು ಅಂತ. ಪಾತಿ ಪ್ಲೀಸ್ ಕಮ್. ಚಂದು ಚಂದು ಯಾವ್ದು ಹೇಳಿ ನೋಡು ಬೇಗ.
ಹಾ
ಇದು ಇದು
ಹೇಳಮ್ಮ, ನಮ್ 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 ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.
ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಹಾ, ಯಾರ್ದು ನನ್ನ ಚಾನಲ್ ನೇಮ್ ಏನು?
Very good. Like subscribe ಹೇಳು. Ramya YouTube channel ಅಂತ ಹೇಳು ಚಿನ್ನ.
Ramya Gowda YouTube channel, Ramya Gowda YouTube hundred subscribe channel.
ತಡ ಹೇಳೀಗ.
ಇವರು ಇವರದೇ ಲೋಕದಲ್ಲಿದ್ದಾರೆ. ಮೊಬೈಲ್ ಕೊಟ್ರೆ ಏನು ಬೇಡ ಅಲ್ಲ ಮುದ್ದು? ಮುದ್ದಮ್ಮ ಪಪ್ಪಿ ಕೊಡು ಚಿನ್ನಮ್ಮ,
ಪಪ್ಪಿ ಕೊಡು ಚಿನ್ನ.
ಹಿಂಗೆ ಕೊಡು
ಅಲ್ಲಿ ಕೊಡು, ಕೊಟ್ಬಿಡು ಲಿಪ್ಗೆ ಆಂಟಿಗಂತೆ.
ಬಿಡು, ಹಂಗೆ ಕೊಡು. ಹಾ
ಆ ಆಂಟಿ ನೋಡ್ಕೊಂಡು ಹೇಳು. ಹ್ಞೂ ಹೇಳು.
Ramya Gowda YouTube channel share, like, subscribe ಎಲ್ಲ ಮಾಡ್ಬಿಡಿ.
ಹಾ ನೀನು ಹೇಳ, ಹೇಳ್ತೀನಿ.
ರಮ್ಯಾ
ಸೊ ಎಲ್ಲ ಇಲ್ಲಿ ಏನೋ ಕಲ್ಲು ಕೂರಿಸಿದ್ರು ಏನೋ ಅಂತ ನನಗೆ ಗೊತ್ತಿಲ್ಲ, ಎಲ್ಲರೂ ಮಾಡ್ತಾಯಿದ್ರು ಅಂತ ಇವರು ಮಾಡ್ತಾಯಿದ್ರು. ಸೊ ನಾನು ಮಾಡಿದೆ, ಆದರೆ ಏನು ರೀಸನ್ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಎಲ್ಲರೂ ಮಾಡ್ತಿದ್ರಲ್ಲ ಅಂತ ಹೇಳ್ಬಿಟ್ಟು ನಾವು ಮಾಡಿದ್ವಿ. ಸೊ ನಾವು ಕೂರಿಸಿದ್ವಿ ಎಲ್ಲರೂ ಒಂದೊಂದು.
ನಂದು ಕೂತ್ಕೊತು.
ಬನ್ನಿ ಹೋಗೋಣ. ಸೊ ಮುಗೀತು, ಹೊರಡ್ತಾ ಇದ್ದೀವಿ ಇಲ್ಲಿಂದ. ಸಖತ್ತಾಯ್ತು, ಹೋಗಕ್ಕೆ ಮನಸ್ಸೇ ಬರ್ತಾ ಇಲ್ಲ. ವೆದರ್ ಅಂತೂ ಸಖತ್ತಾಗಿದೆ. ಸೊ ಹೊರಟ್ವಿ ಫೈನಲಿ. ಅವರಂತೂ ಬರ್ತಾನೆ ಇಲ್ಲ ಬಿಟ್ಟು. ಈಗ ಸ್ನ್ಯಾಕ್ಸ್ ತಿನ್ನಕ್ಕ? ಹ್ಞೂ ಚಿನ್ನಿ, ಎಲ್ಲಿ ಸ್ನ್ಯಾಕ್ಸ್ ತಿನ್ನೋದು?
Please movie. Ah no.
ಹೊರಡ್ತಾ ಇದ್ದೀವಿ, ಸ್ನ್ಯಾಕ್ಸ್ ತಿನ್ಕೊಂಡು ಹೊರಡ್ತೀವಿ ಇವಾಗ.
Please movie.
ಮನೇಲಿ ಒಬ್ಬಿಟ್ಟು ಮಾಡ್ತಾ ಇದ್ದಾರೆ ಅಮ್ಮ, ಅಂದ್ರು ಸ್ನ್ಯಾಕ್ಸ್ ತಿನ್ಕೊಂಡು ಹೋಗ್ತೀವಿ. ಇವತ್ತು ವೆದರ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ತುಂಬ ಅಂದರೆ ತುಂಬ ಚೆನ್ನಾಗಿದೆ.
Toma, toma, toma,
ಜಾಗ ಬಿಡ್ರಮ್ಮ. ಎಲ್ಲರೂ ಎಲ್ಲರ ವಸ್ತುನು ತಗೊಂಡ್ರಾ?
ನಂಗೆ ಗೊತ್ತು ಬಿಡು, ನಂಗೆ ಗೊತ್ತಿಲ್ಲ.
ಎಲ್ಲರೂ ಐಸ್ ಕ್ರೀಮ್ ತಿಂತಾ ಇದ್ದಾರೆ. ಇದು ಐಸ್ ಕ್ರೀಮ್ ಅಲ್ಲಿ ಏನಂತಾರದು?
ಸೊ ನಮ್ಮ ನಮ್ಮ ರೋಡಲ್ಲೇ ಗಣಪತಿ ಕೂರಿಸಿದ್ರು, ತುಂಬ ಚೆನ್ನಾಗಿ ಕೂರಿಸಿದ್ರು. ಸೊ ಪೂಜೆ ಮಾಡಿಸ್ತಾಯಿದ್ರು ನಮ್ಮ ದೊಡ್ಡಮ್ಮ ಅವ್ರ ಮನೆ, ಅಲ್ಲಿಗೆ ಹೋಗಿದ್ವಿ. ಸೊ ಇದಾಗಿತ್ತು ಇವತ್ತಿನ vlog. Thank you for watching.